ಆರಿದ್ರ ಮಳೆಯನ್ನು ಆಡುಭಾಷೆಯಲ್ಲಿ ದರಿದ್ರ ಎಂದು ಟೀಕಿಸಲಾಗುತ್ತದೆ. ಜೂನ್ 21ರಿಂದ ಆರಂಭವಾಗಿರುವ ಆರಿದ್ರ ಮಳೆ ಎಂದಿಗಿಂತ ಹೆಚ್ಚೇ ಕಳವಳ ತಂದೊಡ್ಡಿದೆ. ಮೃಗಶಿರ ನಕ್ಷತ್ರದ ಬೆನ್ನಲ್ಲೇ ದಾಂಗುಡಿ ಇಟ್ಟ ಆರಿದ್ರ ಮಳೆಯ ಪ್ರವಾಹವನ್ನೇ ಸೃಷ್ಟಿಸಿದೆ. ಕೊಡಗಿನಲ್ಲಿ ಭಾರೀ ಮಳೆಯೊಂದಿಗೆ ಗಾಳಿಯು ಪ್ರತ್ಯಕ್ಷವಾಗಿ ಜನಜೀವನವನ್ನು ತಲ್ಲಣಗೊಳಿಸಿದೆ. ಆಯಾ ನಕ್ಷತ್ರದ ಮಳೆಗೆ ಆಯಾ ಕೃಷಿ ಚಟುವಟಿಕೆಯೇ ಆಗಬೇಕು ಎಂಬ ಅರಿವು ರೈತರಲ್ಲಿತ್ತು. ಮಳೆ ಎಂದರೆ ಆಕಾಶ ಮತ್ತು ಭೂಮಿಯ ಸಮ್ಮಿಲನದ ಕಾಲ ಎಂದೇ ಹಿರಿಯರು ತಿಳಿದಿದ್ದರು. ಮಳೆಯನ್ನು ದೇವರಂತೆ ಭಾವಿಸಿದ ಜನಪದರು ಭರಣಿ ಮಳೆ ಬಂಗಾರದ ಕರಣಿ, ಕೃತಕಿ ಮಳೆ ಕೇಳೋರೇ ಇಲ್ಲಂದ್ರೆ ರೋಹಿಣಿ ಮಳೆ ಬಣಿಯೆಲ್ಲ ಕಾಳು, ಆರಿದ್ರ ಮಳೆ ಗದ್ದರಿಸಬಾರದು, ಮಘ ಮಳೆ ಮುಗಿಲೇ ನೀರು ಸುರಿದಂತೆ, ಉತ್ತರಿ ಮಳೆ ಬೀಳದಿದ್ದರೆ ಸತ್ತಂಗೆ ಎಂದು ಪ್ರತಿ ಮಳೆಯ ವಿಶೇಷವನ್ನು ಹೇಳುತ್ತಾರೆ. ಮೃಗಶಿರ ಮಳೆ ಜನಪದರಲ್ಲಿ ಮಿರ್ಗಿ ಮಳೆ ಎಂದು ಕರೆಸಿಕೊಂಡಿದೆ. ಈ ನಕ್ಷತ್ರದ ಆರಂಭದಲ್ಲಿ ನಾಟಿ ವೈದ್ಯರು ಉಬ್ಬಸ, ಅಲರ್ಜಿ ಮುಂತಾದ ರೋಗಗಳಿಗೆ ಔಷಧಿ ಕೊಡುತ್ತಾರೆ. ಮೃಗಶಿರದಲ್ಲಿ ಮಿಸುಕಾಡಿದರೆ ನೆರೆ ಬಂತು ಎಂಬ ಮಾತುಗಳು ಇವೆ. ಅಂದರೆ ಎಲ್ಲ ಪಾದಗಳಲ್ಲೂ ಒಳ್ಳೆ ಮಳೆ ಸುರಿದರೆ ನೀರಿನ ಹರಿವಿನ ಪ್ರಮಾಣ ಹೆಚ್ಚಾಗುತ್ತದೆ. ಸಾಧಾರಣವಾಗಿ ಮೃಗಶಿರ ಮಳೆ ರಭಸದಿಂದ ಬಿದ್ದು ಹೋಗುವುದೂ ಇಲ್ಲ. ಕಣ್ಣು ಕುಕ್ಕುವ ಬಿಸಿಲು, ಬೆವರು ಸುರಿಸುವಂತ ಶೆಕೆಯೂ ಇರುವುದಿಲ್ಲ. ಹದವಾದ ಮಿತವಾದ ಮಳೆ ಈ ನಕ್ಷತ್ರದಲ್ಲಿ ಬರುತ್ತದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ನೆಟ್ಟ ಸಸಿಗಳು ಸಾಯುವುದಿಲ್ಲ. ಆರಿದ್ರ ಮಳೆ ಹೊಯ್ದರೆ ಆರು ನಕ್ಷತ್ರ ಮಳೆ ಹೊಯ್ತದೆ ಎನ್ನುತ್ತಾರೆ. ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘೆ, ಪುಬ್ಬ ಈ ಆರು ಮಳೆ ಸತತವಾಗಿ ಬಂದರೆ ಭೂಮಿ ಸಂಪತ್ತಿನ ಒಡಲಾಗುತ್ತದೆ. ಆರಿದ್ರ ಮಳೆ ಸರಿಯಾಗಿ ಬರಲಿಲ್ಲವೆಂದರೆ ವರ್ಷವಿಡೀ ಬರಗಾಲ ಕಟ್ಟಿಟ್ಟ ಬುತ್ತಿ. ಆರಿದ್ರ ಮಳೆ ಹೆಚ್ಚಾದರೆ ದಾರಿದ್ರ್ಯ ಬರುತ್ತದೆ. ಸರಿಯಾದ ಪ್ರಮಾಣದಲ್ಲಿ ಮಳೆ ಬಂದರೆ ದಾರಿದ್ರ್ಯ ಹೋಗುತ್ತದೆ. ಪುನರ್ವಸು ಬಿತ್ತೋ ಹೆಣಕು ಸುಸ್ತು ಎಂಬ ಮಾತುಗಳಿವೆ. ಆಟಿ ಮಳೆ ಈ ಕಾಲದಲ್ಲಿ ಬರುತ್ತದೆ. ಯಾವಾಗಲೂ ಮೋಡ ಕವಿದಿರುತ್ತದೆ. ಪುಷ್ಯ ಮಳೆ ಬಂದರೆ ಹೆಣ ಎತ್ತಲು ಬಿಡುವುದಿಲ್ಲ, ಅಂದರೆ ಜಡಿ ಮಳೆ ಇರುತ್ತದೆ ಎಂದರ್ಥ. ಹೀಗೆ ಆಯಾ ಮಳೆ ನಕ್ಷತ್ರಗಳಲ್ಲಿನ ಅನುಭವ ಸಾರವನ್ನು ಜನಪದರು ಕಟ್ಟಿಕೊಡುತ್ತಾರೆ. ಈ ಅನುಭವಕ್ಕೂ ಈಗಿನ ತಂತ್ರಜ್ಞಾನಕ್ಕೂ ಸಾಮ್ಯತೆ ಇರುವುದು ಕೂಡ ಅಷ್ಟೇ ಸತ್ಯ.